ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ವೀರ ವನಿತೆ ಒನಕೆ ಓಬವ್ವ ಜಯಂತಿ ಆಚರಣೆಗೆ ಸಚಿವ ಕೆಎಚ್ ಮುನಿಯಪ್ಪ ರವರು ಜ್ಯೋತಿ ಬೆಳಗಿಸಿ ಚಾಲನೆಯನ್ನ ನೀಡಿದ ಸುದ್ದಿ news karnataka one ಟಿವಿಯಲ್ಲಿ ವೀಕ್ಷಿಸಿ. ವೀರ ವನಿತೆ ಒನಕೆ ಓಬವ್ವ ಜಯಂತಿ ಆಚರಣೆ, ಹದಿನೆಂಟನೇ ಶತಮಾನದ ದಿಟ್ಟ ಹೋರಾಟಗಾರ್ತಿ ಓಬವ್ವ, ಸಚಿವ ಕೆಎಚ್ ಮುನಿಯಪ್ಪ. ದೇವನಹಳ್ಳಿ ಟೌನ್ನಲ್ಲಿರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಬಾಕಿ ಉಳಿದಿರುವ ವಿದ್ಯುತ್ ಬಿಲ್ ವಜಾ, ಇನ್ನು ಒಂದು ತಿಂಗಳೊಳಗೆ ಜನರೇಟರ್ ಭಾಗ್ಯ, ಸಚಿವ ಕೆಎಚ್ ಮುನಿಯಪ್ಪ. ದೇವನಹಳ್ಳಿ ಹದಿನೆಂಟನೇ ಶತಮಾನದ ದಿಟ್ಟ ಹೋರಾಟಗಾರ್ತಿ, ಚಿತ್ರದುರ್ಗದ ಕೋಟೆಗೆ ನುಸುಳ್ತಾ ಇದ್ದಂತಹ ನೂರಾರು ಶತ್ರು ಸೈನಿಕರ ತಲೆಗೆ ಒನಕೆಯಿಂದ ಒಡೆದು ವೀರಾವೇಶದಿಂದ ಹೋರಾಡಿ ಹುತಾತ್ಮರಾದಂತಹ ವೀರ ವನಿತೆ ಒನಕೆ ಓಬವ್ವ ಅವರ ಜಯಂತಿ ಆಚರಣೆ ಮಾಡ್ತಿರೋದು ನಮ್ಮ ಕನ್ನಡ ನಾಡಿಗೆ ಹೆಮ್ಮೆಯ ಸಂಗತಿ ಎಂದು ಸಚಿವ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವೀರ ವನಿತೆ ಒನಕೆ ಓಬವ್ವ ಜಯಂತಿಯನ್ನ ದೇವನಹಳ್ಳಿ ಟೌನ್ನಲ್ಲಿರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಸಲಾಯಿತು. ಈ ಸಮಯದಲ್ಲಿ ವೀರ ವನಿತೆ ಒನಕೆ ಓಬವ್ವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕನ್ನಡ ನಾಡಿಗೆ ಹೆಮ್ಮೆಯ ದಿನವಾಗದೆ ಹದಿನೆಂಟನೇ ಶತಮಾನದಲ್ಲಿ ಚಿತ್ರದುರ್ಗದ ಪಾಳೆಗಾರ ಮದಕರಿ ನಾಯಕನ ಅರಮನೆಯ ಕಾವಲುಗಾರನ ಪತ್ನಿ ಓಬವ್ವ ನೂರಾರು ಶತ್ರು ಸೈನಿಕರ ವಿರುದ್ಧ ಕೆಚ್ಚದೆಯಿಂದ ಹೋರಾಡಿ ವೀರ ಮರಣವನ್ನ ಅಪ್ಪಿದ ಓಬವ್ವ ಅವರು ಎಲ್ಲ ಮಹಿಳೆಯರಿಗೆ ಇವರು ಸ್ಫೂರ್ತಿಯಾಗಿದ್ದಾರೆ. ತಾಯಿ ಚಾಮುಂಡಿ ತಾಯಿಯ ರೂಪ ತಾಳಿ ಒನಕೆಯನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ನೂರಾರು ಸೈನಿಕರನ್ನ ಬಡಿದ ಶಕ್ತಿಶಾಲಿ ಮಹಿಳೆ ಓಬವ್ವ. ಹಾಗಾಗಿ ಒನಕೆ ಓಬವ್ವ ಅವರ ರೀತಿಯಲ್ಲಿ ಇನ್ನು ಅನೇಕ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರೋದನ್ನ ದೇಶದಾದ್ಯಂತ ತಿಳಿಸುವ ಪ್ರಯತ್ನ ಮಾಡಬೇಕು ಅಂತ ಹೇಳಿ ತಿಳಿಸಿದ್ರು. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಯಾವ ರೀತಿ ಸಮಾಜದಲ್ಲಿ ಎಲ್ಲರೂ ಸಮಾನಾಗಿ ಬದುಕಲು, ಅದರಲ್ಲೂ ಮಹಿಳೆಯರು ಕೂಡ ಎಲ್ಲಾ ಕ್ಷೇತ್ರದಲ್ಲಿ ಭಾಗವಹಿಸಲು ಸಂವಿಧಾನದಲ್ಲಿ ದಾರಿ ಮಾಡಿಕೊಟ್ರು. ಇಂತಹ ಮಹಾನ್ ವ್ಯಕ್ತಿಯನ್ನ ಸದಾ ನೆನೆಯುತ್ತಾ ಮುಂದೆ ಸಾಗೋಣ ಅಂತ ಹೇಳಿ ತಿಳಿಸಿದ್ರು.
ಲೈನ್ ತಗೊಳಕೊಳ್ಬೇಕು, ಇಲ್ಲ ಜನರೇಟರ್ ಇಡಬೇಕು. ಸುಮ್ಮನೆ ಸರ್, ಜನರೇಟರ್ ಇಡಬೇಕು. ಇದು ತುಂಬಾ ಈ ಜನಾಂಗದ ಬಗ್ಗೆ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇವರಿಗೆ ಅಸಡ್ಡೆ ಇದೆ ಅಂತ ನನಗೆ ಕಾಣಿಸ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ಇಲ್ಲಂದ್ರೆ ಮುಂದೆ ಅಂಬೇಡ್ಕರ್ ಜಯಂತಿನ ಇವರ ನೇತೃತ್ವದಲ್ಲಿ ಬಹಿಷ್ಕಾರ ಮಾಡ್ತೀನಿ ಅಂತ ನಾನು ವೈಯಕ್ತಿಕವಾಗಿ ನಾನು ಹೇಳ್ತಾ, ಮಾನ್ಯ ಸಚಿವರಿಗೆ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಇರುವವರು ಕೂಡ ಈ ಜನರ ಮಧ್ಯೆ ವೀರ ವನಿತೆಯರ ಪಟ್ಟಿಗೆ ಸೇರಿ ಈ ಸಮುದಾಯಗಳಿಗೆ ಗೌರವವನ್ನು ತಂದಿದ್ದಾಳೆ. ಆ ತಾಯಿಗೆ ನಾವೆಲ್ಲ ಕೂಡ ನಮನಗಳನ್ನು ತರಿಸೋಣ ಈ ಸಂದರ್ಭದಲ್ಲಿ. ಆ ಧೈರ್ಯ, ಆ ಹೋರಾಟ ಶರೀರ ನವರುತ್ತದೆ. ಏನು ಎಷ್ಟು ಧೈರ್ಯ ಒಬ್ಬ ಹೆಣ್ಣುಮಗಳು ಅಂತಹ ಪರಿಸ್ಥಿತಿಯಲ್ಲಿ ಅವರು ಕತ್ತಿ ಗುರಾಣಿ ಹಿಡಿದು ಬರ್ತಾ ಇರ್ತಾರೆ. ಆ ಹೈದರಾಲಿ ಸೈನಿಕರು ಅವರನ್ನ ಸೆರೆಬಡಿದು ಅದು ಮನೆಯಲ್ಲಿ ಗಂಡನ ಊಟಕ್ಕೆ ಕುಂತಿದ್ದಾಗ ಹೇಳ್ದೇನೆ ಹೋಗಿ ಉಡುಕೆ ತಗೊಂಡ್ಬಂದು ತಾನು ಕಾರ್ಯೋನ್ಮುಖಳಾಗಿ ಆ ರಕ್ಷಣೆ ಮಾಡಬೇಕು ಅನ್ನೋ ಒಂದು ವಿಷಯವನ್ನ ಎಷ್ಟು ತಲೆಗೆ ಹಾಕಿಕೊಂಡು ತಾವು ಏನು ಅವರು ಹೊರಗೆ ಉರುಳಿಸ್ತಾರೆ ಅಂತ ಗೊತ್ತಿದ್ರು ಕೂಡ ತಾನು ವಿರಾವೇಶದಿಂದ ಉಗ್ರಾವತಾರಂತೆ ಚಾಮುಂಡಿ ಅವತಾರವನ್ನು ತಾಳಿ ಆ ಕೋಟೆಯನ್ನು ಕಾಪಾಡೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ನಾವೆಲ್ಲ ಕೂಡ ಕೂಡ ಆ ತಾಯಿಗೆ ಮತ್ತೊಮ್ಮೆ ನಮನಗಳನ್ನು ತಿಳಿಸ್ತಾ ಎರಡು ಮೂರು ವಿಷಯಗಳನ್ನ ಮಾನ್ಯ ಚಲವಾದ ಸಮಾಜದ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ಮಿತ್ರರು ಮತ್ತು ನನ್ನನ್ನು ನಿರಂತರವಾಗಿ ಚುನಾವಣೆಯಲ್ಲಿ ರಾತ್ರಿಯಲ್ಲಿ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂಥ ಬಹಳಷ್ಟು ಮುಖಸ್ಥರಲ್ಲಿ ವಿಶೇಷವಾಗಿ ನಮ್ಮ ಈ ಹೊರಗ ಸಮಸ್ಯೆ ಲೋಕೇಶ್ ಅವರೇ ಮತ್ತು ಎಲ್ಲ ಮುಖಂಡರು ನರಸಪ್ಪನವರಿದ್ದಾರೆ ಮತ್ತು ಬೇರೆ ಬೇರೆ ಎಲ್ಲ ಮುಖಂಡರಿದ್ದೀರಿ, ಸ್ವಾಮಿ ಇದ್ದೀರಿ, ತಾವೆಲ್ಲ ಕೂಡ ನನ್ನ ಜೊತೆಯಲ್ಲಿ ನಿಂತು ನನಗೆ ಆಶೀರ್ವಾದ ಮಾಡಿದ್ದೀರಿ. ಮೊಟ್ಟ ಮೊದಲನೇದಾಗಿ ನನ್ನ ಜಿಲ್ಲಾಧಿಕಾರಿಗಳಿಗೆ ಈಗ ಜಮೀನು ವಿಷಯ ಕೇಳ್ತಾ ಇದ್ದಾರೆ. ನಾವೊಂದು ತೀರ್ಮಾನಕ್ಕೆ ಬರಲೇಬೇಕು, ಸರ್ಕಾರ ಜಮೀನು ಎಲ್ಲಿದೆ ಏನು ಅಂತ ಕೂಡ ಸಲಹೆ ಮಾಡಿದ್ದಾರೆ. ಅದನ್ನು ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ವೆ ನಂಬರ್ ಒಂದು ಕುರುಬರಕುಂಟೆ, ಸರ್ವೆ ನಂಬರ್ ಐದು ಅರವತ್ತೈದು ಐದು ಎಕರೆ ಜಮೀನು ಅದು ಅಲ್ಲೇ. ಇನ್ನು ಇನ್ಯಾವ ಮುಖ್ಯವಾದ ವಿಷಯ ಏನಿದೆ? ಈಗ ಪರ್ಮನೆಂಟ್ ಆಗಿ ಕರೆಂಟು ಕೊಡಲಿ, ಕರೆಂಟು ರಜೆ ಮಾಡಿಸೋ ತೀರ್ಮಾನ ಮಾಡಿದ್ದೀವಿ. ಹನ್ನೊಂದು ಲಕ್ಷ ರೂಪಾಯಿ ಬಾಕಿ ಇದೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಅದನ್ನು ರಜೆ ಮಾಡಿಸೋಣ. ಇದರ ಜವಾಬ್ದಾರಿಯನ್ನು ಮುನ್ಸಿಪಾಲ್ಟಿ ಕೊಡ್ಬೇಕಂತ ಮೊಟ್ಟ ಮೊದಲ ಮೀಟಿಂಗ್ ಅಲ್ಲಿ ನಾನು ಹೇಳಿದೆ. ಇವತ್ತು ಪರ್ಮನೆಂಟ್ ಆಗಿ ಒಂದು ಶಾಸಕರ ನಿಧಿಯಿಂದ ಒಂದು ಜನರೇಟರ್ ಪರ್ಮನೆಂಟ್ ಆಗಿ ನಾನೇ ಕೊಡ್ತೀನಿ, ಇವ್ರು ನಾನು ಕಾಯೋದು ಬೇಡ ಅಂತ ಒಂದು ತೀರ್ಮಾನ ಬಂದಿದೆ.
ಅದು ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಳ್ಳೋಕೆ ಅವಕಾಶ ಆಗ್ತದೆ. ಇನ್ನು ಒಂದು ತಿಂಗಳೊಳಗಡೆ ಕೊಟೇಶನ್ ಕರೆದು ಜಿಲ್ಲಾಧಿಕಾರಿಗಳು ನನ್ನ ಅಸೆಂಬ್ಲಿ ಮೆಂಬರ್ ನಿಧಿಯಿಂದ ಆ ಜನರೇಟರ್ ಎಷ್ಟೆಲ್ಲ ಕಷ್ಟ ಆಗಲಿ ಅದನ್ನು ತಂದು ಕೊಟ್ಟರೆ ಅದು ಪರ್ಮನೆಂಟ್ ಆಗಿರ್ತದೆ, ಯಾವತ್ತೂ ಇರ್ತದೆ. ಯಾಕೋ ಸ್ವಲ್ಪ ಬರ್ತದೆ. ಈ ಯಾಕೋ ಬರೋದಕ್ಕೆ ವೈಜ್ಞಾನಿಕವಾಗಿ ಏನ್ ಮಾಡಬೇಕು ಅಂತ ಹೇಳಿ ಕೂಡ ಯೋಚನೆ ಮಾಡಿದ್ರು. ಪದೇ ಪದೇ ಹೇಳ್ತಾ ಇದ್ವಿ, ಅಟ್ಲೀಸ್ಟ್ ಈ ತಿಂಗಳಲ್ಲಿ ಯಾವ ಕಾರ್ಯಕ್ರಮ ಯಾವಾಗ ಆಗ್ತದೋ ಹೊಸ ಜನರೇಟರ್ ಇದೆ. ಕರೆಂಟ್ದು ನಾನು ಸಂಬಂಧಪಟ್ಟ ಮಿನಿಸ್ಟರ್ ಮಾತಾಡಿ ಅದನ್ನು ವಜಾ ಮಾಡಿಸ್ತೀನಿ. ಅದಾದ್ಮೇಲೆ ನಾನು ಜಿಲ್ಲಾಧಿಕಾರಿಗಳು ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಮೊನ್ನೆನೂ ಹೇಳಿದ್ದೆ, ಈ ಎಲ್ಲ ಭವನಗಳಲ್ಲೂ ಕೂಡ ಈ ಜೂರಿಸ್ಟಿಕ್ಷನ್ನಲ್ಲಿ ನಮ್ಮ ಪುರಸಭೆಯ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅವು ಉಳಿಸ್ಬಿಟ್ರೆ ಕನಿಷ್ಠ ಏಯ್ಟೀನ್ ಪರ್ಸೆಂಟ್ ಅಮೌಂಟ್ ಅಲ್ಲಿ ಅವರು ಸಮಾಜ ಕಲ್ಯಾಣದವ್ರು ಮಾಡೋದು ಪರ್ಮನೆಂಟ್ ಅಲ್ಲ, ಸೂಪರ್ವೈಸರ್ ಯೂಸ್ ಮಾಡಬೇಕು. ಕಂಟ್ರೋಲು ಅಲ್ಲ, ಮುನ್ಸಿಪಾಲ್ಟಿಯಲ್ಲಿ ಏಯ್ಟೀನ್ ಪರ್ಸೆಂಟ್ ಹಣ ಇರ್ತದೆ, ಅವರು ಇದನ್ನು ಮೇಂಟೈನ್ ಮಾಡೋಕ್ಕಾಗ್ತದೆ ಅಂತ ಆಗಲಿ ಚರ್ಚೆ ಮಾಡಿ ತೀರ್ಮಾನ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಾವು ಇದನ್ನು ತೀರ್ಮಾನ ಮಾಡೋಣ. ಇದು ಪದೇ ಪದೇ ಇದನ್ನು ಕೇಳಿಸ್ತಂತೆ ನೋಡ್ಕೋಬೇಕು ಅಂತ ಜಿಲ್ಲಾಧಿಕಾರಿಗಳಿಗೂ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗೂ ಹೇಳಿ, ನಮ್ಮ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಕ್ಷೇತ್ರಕ್ಕೆ ಏರ್ಪೋರ್ಟ್ ಬರ್ತಾ ಇದೆ. ಎರಡು ಪ್ರೋಗ್ರಾಮ್ಸ್ ಇದೆ, ಹನ್ನೆರಡು ಗಂಟೆಗೆ ಶುರುವಾಗ್ತದೆ. ನಾನು ಆ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು, ಅವರು ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ಆಸೆ ಇದೆ. ಆದರೆ ಸಮಯ ಕ್ಷಮೆ ಇರಲಿ, ಮತ್ತೊಂದು ಸಾರಿ ಭೇಟಿ ಆಗೋಣ. ಆ ಮಕ್ಕಳಿಗೆಲ್ಲ ಭವಿಷ್ಯ ರೂಪಿಸ್ಕೊಳ್ಳಿ, ಅವರು ಈ ದೇಶದಲ್ಲಿ ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ಎಲ್ಲವೂ doctors, engineers, I A S.
ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವರ ಪೌರುಷವನ್ನ ನಾವು ನೀವೆಲ್ಲರೂ ಕೂಡ ನಮಗಿಂತ ಹೆಚ್ಚಾಗಿ ತಾಯಿಯಂದ್ರು ನೀವೆಲ್ಲ ಹಳಬರು ನೋಡಿದ್ರಿ. ಅವರ ಪೌರುಷ ಏನಿತ್ತು, ಅವತ್ತಿನ ದಿನ ಒಡನಾಟ ಏನಿತ್ತು ಅಂತೇಳಿ. ಅದೇ ರೀತಿ ನೀವೆಲ್ಲರೂ ಕೂಡ ಇವತ್ತು ತಮ್ಮ ಹೆಣ್ಮಕ್ಳು ಇವತ್ತು ಈ ರೀತಿಯ ಕೂಡ ವೀರ ವನಿತೆ ರೀತಿ ತಾವೆಲ್ಲರೂ ಕೂಡ ಧೈರ್ಯ ಸ್ಥೈರ್ಯವನ್ನ ಮನಗೊಳ್ಳಬೇಕು. ವೀರ ವನಿತೆ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀರಿ. ಅದೇ ರೀತಿ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಇವತ್ತು ಏನು ಅತಿ ಹೆಚ್ಚಿನ ಅಂಕ ಪಡೆದಿದ್ದಾರೆ, ಕಾಲೇಜ್ ಇರ್ಬೋದು, ಸ್ಕೂಲ್ ಶಾಲೆಗಳಿರ್ಬೋದು, S L C, P U C, ಡಿಗ್ರಿಯಲ್ಲಿ ಪಡೆದಿರ್ತಕ್ಕಂಥ ಹೆಣ್ಮಕ್ಳು ಕೂಡ ಇವತ್ತು ಇವರ ಆದರ್ಶಗಳನ್ನು ಇಟ್ಕೊಂಡು ಇವತ್ತು ನಿಮ್ಗೆಲ್ಲರೂ ಕೂಡ ಒಂದು ಸನ್ಮಾನ ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದೀರಿ. ಅದೇ ರೀತಿ ನೀವೆಲ್ಲರೂ ಮನಗೊಂಡು ಇವತ್ತು ಮುಂದಿನ ದಿನಗಳಲ್ಲಿ ಕೂಡ ವೀರ ವನಿತೆ ಒಂದು ಅವರ ಪೌರುಷವನ್ನು ತಾವೆಲ್ಲರೂ ಮನಗೊಳ್ಳಬೇಕು ಅಂತೇಳಿ ನಾನು ಪ್ರಸ್ತಾವಿಕ ನುಡಿಯನ್ನು ಕೆಲವೇ ಮಾತುಗಳನ್ನ, ಯಾಕೆಂತಂದ್ರೆ ಮಾತಾಡೋಕ್ಕೆ ಜಾಸ್ತಿ ಸಮಯ ಇಲ್ಲ. ನಮ್ಮ ಸಾಹೇಬರು ಸಚಿವರು ಸಿ ಎಂ ಕಾರ್ಯಕ್ರಮ ಇದರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇರೋದ್ರಿಂದ ತಾವು ಅವ್ರನ್ನ ಅತಿ ಜರೂರಾಗಿ ಬಿಡುಗಡೆ ಬಿಡುಗಡೆ ಮಾಡಬೇಕಾಗಿ ಒಂದು ಕಾರ್ಯಕ್ರಮವನ್ನ ಮುಗಿಸ್ಬೇಕು. ಹಾಗೆ ನನ್ನ ಮಾತುಗಳನ್ನು ಕೂಡ ವಿರಾಮ ಕೊಡ್ತೀನಿ. ಹಾಗೆ ನಿಮ್ಮ ತೊಂದರೆಯಿಂದ ಒಂದು ಮನವಿ ಪತ್ರವನ್ನ ಸಚಿವರಿಗೆ ನೀಡ್ತಾ ಇದ್ದೀನಿ. ಇದನ್ನ ತಾವು ನೆರವೇ ನೆರವೇರಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಮತ್ತು ನಿಮ್ಮ ಸಚಿವರು ಕೂಡ ನಾವು ಕೊಡ್ತಾ ಇದ್ದೀರಿ. ಈ ಒಂದು ಮನವಿಯನ್ನ ಪುರಸ್ಕರಿಸಿ ನೆರವೇರಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಇನ್ನು ಜಯಂತಿ ಕಾರ್ಯಕ್ರಮದಲ್ಲಿ ಸಮುದಾಯದ ಎಸ್ಎಸ್ಎಲ್ಸಿ, ಪಿಯುಸಿ ಪದವಿ, ಸ್ನಾತಕೋತ್ತರ ಪದವಿಯಲ್ಲಿ ಹೆಚ್ಚು ಅಂಕ ಗಳಿಸಿದಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದದ ರಾಜ್ಯ ಕಾರ್ಯಾಧ್ಯಕ್ಷ ದಾಸರ ಬೀದಿ ಮುರಳಿಯವರ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಇದೇ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಕೆಲವು ಸಮಸ್ಯೆಗಳ ಅಹವಾಲುಗಳನ್ನ ಸಚಿವರಿಗೆ ನೀಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದಂತಹ ಸಚಿವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿರುವಂತಹ ಸಮಸ್ಯೆಯನ್ನ ಆದಷ್ಟು ಬೇಗ ಪರಿಹರಿಸಲು ಸೂಚಿಸುತ್ತೇನೆ. ಹಾಗೆಯೇ ಇದುವರೆಗೂ ವಿದ್ಯುತ್ ಬಿಲ್ ಸುಮಾರು ಹನ್ನೊಂದು ಲಕ್ಷವಾಗಿದ್ದು ಅದನ್ನ ವಜಾ ಮಾಡಲು ತಿಳಿಸಿದ್ದೇನೆ. ಇನ್ನು ಒಂದು ತಿಂಗಳೊಳಗೆ ಜನರೇಟರ್ ಬರ್ತದೆ ಅಂತ ಹೇಳಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷ ಬಿ ರಾಜಣ್ಣ, ಜಿಲ್ಲಾಧಿಕಾರಿ ಎಬಿ ಬಸವರಾಜ್, ಜಿಲ್ಲಾ panchayat C E O doctor K N Anuradha, Bengaluru ಗ್ರಾಮಾಂತರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಸೈಯದ ಆಯಿಷಾ, ತಾಲೂಕು ಪಂಚಾಯತ್ ತಾಲೂಕು ಪಂಚಾಯಿತಿ ಇಒ ಶ್ರೀನಾಥ್ ಗೌಡ, ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಸಿ ಜಗನ್ನಾಥ್, ಬಯಪ್ಪ ಅಧ್ಯಕ್ಷರು ವಿ ಶಾಂತಕುಮಾರ್, ದೇವನಹಳ್ಳಿ ಪುರಸಭೆ ಅಧ್ಯಕ್ಷರು ಟಿಎಂ ಮುನಿಕೃಷ್ಣ, ಉಪಾಧ್ಯಕ್ಷ ಜಿಎ ರವೀಂದ್ರ, ದೇವನಹಳ್ಳಿ ತಹಶೀಲ್ದಾರ್ ಅನಿಲ್ ಎಂ, ಛಲವಾದಿ ಮಹಾಸಭಾದ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ರೆಡ್ಡಿಹಳ್ಳಿ ಮುನಿರಾಜ್, ದೇವನಹಳ್ಳಿ ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ನಾಗರಾಜು, ಸಹಾಯಕ ಛಲವಾದಿ ಮಹಾಸಭಾ ಅಧ್ಯಕ್ಷ ನಾಗರಾಜು ಎ, ಸಹಾಯಕ ಪ್ರಾಧ್ಯಾಪಕ ಹಾಗೂ ಅಂಬೇಡ್ಕರ್ ವಾದಿ ಯುವ ಚಿಂತಕ ಸುರೇಶ್ ಗೌತಮ್, ದಸಂಸ ರಾಜ್ಯ ಸಂಘಟನಾ ಸಂಚಾಲಕ ಕಾರಹಳ್ಳಿ ಶ್ರೀನಿವಾಸ್, ದೇವನಹಳ್ಳಿ ತಾಲೂಕು ಸಮಿತಿಯ ಪ್ರಧಾನ ಸಂಚಾಲಕ ನರಸಪ್ಪ, ಪ್ರಜಾ ವಿಮೋಚನಾ ಚಳುವಳಿಯ ಸಮತಾವಾದದ ರಾಜ್ಯ ಕಾರ್ಯಾಧ್ಯಕ್ಷ ದಾಸರ ಬೀದಿ ಮುರಳಿ, ಮಾದಿಗ ದಂಡೋರ ರಾಜ್ಯ ಪ್ರಚಾರ ಸಮಿತಿಯ ಸಂಚಾಲಕ ಬುಳ್ಳಳ್ಳಿ ರಾಜಪ್ಪ, ಕೆವಿ ಸ್ವಾಮಿ, ಶ್ರೀನಿವಾಸ್ ಗಾಂಧಿ, ಡೇವಿಡ್ ನಾರಾಯಣಸ್ವಾಮಿ, ಸಹದೇಶ್, ಸಮುದಾಯದ ಮುಖಂಡರುಗಳು, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. news karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.